ಮೆಂತ್ಯ, ಕರಿಬೇವು, ತೆಂಗಿನ ಎಣ್ಣೆ ನೈಸರ್ಗಿಕ ಕೂದಲಿನ ಆರೈಕೆಯ ಮಂತ್ರ. ಎಣ್ಣೆಯನ್ನ ಬಿಸಿ ಮಾಡಿ ಅದಕ್ಕೆ ಮೆಂತ್ಯೆ ಸೇರಿಸಿ, ನಂತರ ಕರಿಬೇವು ಸೇರಿಸಿ ಚೆನ್ನಾಗಿ ಕಾಯ್ದ ನಂತರ ಎಣ್ಣೆಯನ್ನ ತಣ್ಣಗಾಗೋದಕ್ಕೆ ಬಿಡಿ. ನಂತರ ಸೋಸಿ ಇದನ್ನ ಬಳಸಿ. ಮೆಂತ್ಯಕಾಳು ಮತ್ತು ಕರಿಬೇವು ಎಲೆಗಳನ್ನು ತೆಂಗಿನ ಎಣ್ಣೆಯಲ್ಲಿ ಕುದಿಸಿ ತಲೆಗೆ ಹಚ್ಚುವುದರಿಂದ ಹಲವಾರು ಪ್ರಯೋಜನಗಳು ದೊರೆಯುತ್ತವೆ. ತೆಂಗಿನ ಎಣ್ಣೆ ತಲೆ ಮಸಾಜ್ ನಮ್ಮ ಭಾರತೀಯ ಸಂಪ್ರದಾಯದ ಒಂದು ಪ್ರಮುಖ ಭಾಗವಾಗಿದೆ. ಇದು ಕೇವಲ ಕೂದಲಿನ ಆರೈಕೆಗೆ ಮಾತ್ರವಲ್ಲ, ದೇಹ ಮತ್ತು ಮನಸ್ಸಿನ ಶಾಂತಿಗೂ ಸಹ ಉಪಕಾರಿಯಾಗಿದೆ. ಕೂದಲಿನ ಬೆಳವಣಿಗೆ ಹೆಚ್ಚಿಸುತ್ತೆ. ಮೆಂತ್ಯ ಕಾಳುಗಳಲ್ಲಿ ಇರುವ ಪ್ರೋಟೀನ್ ಮತ್ತು ನೈಸರ್ಗಿಕ ಹಾರ್ಮೋನ್ಸ್ ಕೂದಲು ಬೇರುಗಳನ್ನು ಬಲಪಡಿಸುತ್ತವೆ. ಕೂದಲು ಉದುರುವಿಕೆ ತಡೆಯುತ್ತೆ. ಕರಿಬೇವು ಎಲೆಗಳು ವಿಟಮಿನ್ ಬಿ ಮತ್ತು ಐರನ್ನಿಂದ ಸಮೃದ್ಧವಾಗಿದ್ದು ಕೂದಲು ಉದುರುವಿಕೆಯನ್ನ ಕಡಿಮೆ ಮಾಡುತ್ತೆ. ತಲೆ ಚರ್ಮದ ಆರೋಗ್ಯವನ್ನ ಕಾಪಾಡುತ್ತೆ. ಈ ಮಿಶ್ರಣ ತಲೆ ಚರ್ಮಕ್ಕೆ ತೇವ ನೀಡುತ್ತೆ, ಕರಗಿದ ಚರ್ಮವನ್ನ ಶಮನಗೊಳಿಸುತ್ತೆ, ಕೂದಲಿಗೆ ಕಪ್ಪು ಹೊಳಪು ನೀಡುತ್ತೆ. ಕರಿಬೇವು ಎಲೆಗಳು ಕೂದಲಿನ ನೈಸರ್ಗಿಕ ಬಣ್ಣವನ್ನ ಕಾಪಾಡುತ್ತೆ. ತಂಪು ಅನುಭವ. ತೆಂಗಿನ ಎಣ್ಣೆ ತಲೆಗೆ ತಂಪು ನೀಡುತ್ತೆ ಮತ್ತು ಒತ್ತಡ ಕಡಿಮೆ ಮಾಡುತ್ತೆ. ಮನಸ್ಸಿಗೆ ಶಾಂತಿ. ತೆಂಗಿನ ಎಣ್ಣೆ ಮಸಾಜ್ ಮಾಡಿದರೆ ತಲೆನೋವು, ಒತ್ತಡ ಮತ್ತು ನಿದ್ರೆಯ ಕೊರತೆ ನಿವಾರಣೆಯಾಗುತ್ತೆ. ನರಮಂಡಲಕ್ಕೆ ಶಾಂತಿ. ತಲೆಯ ನರಗಳಿಗೆ ಆರಾಮ ನೀಡುವುದರಿಂದ ಮನಸ್ಸು ಹಗುರವಾಗುತ್ತೆ. ನೈಸರ್ಗಿಕ ಪದಾರ್ಥಗಳಿಂದ ಮಾಡಿದ ಈ ಮಿಶ್ರಣವು ಕೂದಲಿಗೆ ಜೀವ ತುಂಬುತ್ತೆ. ನಿಯಮಿತವಾಗಿ ವಾರಕ್ಕೆ 2 ಬಾರಿ ತೆಂಗಿನ ಎಣ್ಣೆ ಮಸಾಜ್ ಮಾಡಿದರೆ ಕೂದಲಿನ ಆರೋಗ್ಯ ಮಾತ್ರವಲ್ಲ, ದೇಹ ಮತ್ತು ಮನಸ್ಸಿನ ಒಟ್ಟಾರೆ ಆರೈಕೆ ಸಾಧ್ಯವಾಗುತ್ತೆ. ನಮ್ಮ ಮಗ ವೇದಾಂತನಿಗೆ ಎಣ್ಣೆ ಮಸಾಜ್ ಅಂದ್ರೆ ಬಹಳ ಇಷ್ಟ. ಅವನು ಭಾರತದಲ್ಲಿದ್ದಾಗ ವಾರಕ್ಕೆ 2 ದಿನ ಕಡಾಖಂಡಿತವಾಗಿ ನನ್ನಿಂದ ಹರಳೆಣ್ಣೆ ಮತ್ತು ತೆಂಗಿನ ಎಣ್ಣೆಯ ಮಸಾಜ್ ಮಾಡಿಸ್ಕೊಳ್ತಾ ಇದ್ದ. ಈಗಲೂ ಕೂಡ ನಾನು ಹ್ಯೂಸ್ಟನ್ಗೆ ಬಂದಾಗಲೆಲ್ಲ ತಪ್ಪದೇ ತಲೆ ಮಸಾಜ್ ನಡೆಯುತ್ತೆ. ನಮ್ಮ ತಲೆಗೆ ನಾವೇ ಕೂಡ ಈ ಮಸಾಜ್ ಮನೆಯಲ್ಲಿಯೇ ಮಾಡಿಕೊಳ್ಳಬಹುದು. ಈ ರೀತಿಯ ಮನೆಮದ್ದುಗಳು ಸುಲಭ ಹಾಗೂ ಆರೋಗ್ಯಕರ ಕೂಡ.